ಅಂದ್ರೆ ಈ ಪಾಂಡ್ಗಳೆಲ್ಲ ಏನಾಗುತ್ತೆ ಮೇಡಮ್, ನಮಗೆ ಕರ್ವ್ ಬೆರ್ಲಿ ಕೆಲವು ಇಮಿಡಿಯೇಟ್ ಈ ಥರದ ಫ್ಲವರ್ಸ್ ಎಲ್ಲ ಅದನ್ನ ನಾವು ಬೇರೆ ಪರ್ಪಸ್ ಯೂಸ್ ಮಾಡ್ಕೊಳ್ತೀವಿ. ಇನ್ನು ಬೇರೆದೆಲ್ಲ ಕೆಲವು ಬೀಜಗಳು ಮಾಡ್ತೀವಿ, ಕೆಲವು ಹೈಬ್ರಿಡ್ಗಳು ಬೀಜ ಆಗಲ್ಲ ಮೇಡಮ್, ಅದೆಲ್ಲ ತೆಗೆದ್ಬಿಟ್ಟು ಮತ್ತೆ ಬರ್ಪಾರ್ಟಿ. ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅವರು ಭಾಳ ಇನ್ವಾಲ್ವ್ ಆಗುತ್ತೆ ಸರ್.
ಲಾಲ್ಬಾಗ್ ಜೊತೆಗೆ ಇನ್ನೊಂದು ಈ ಕಡೆ ಬೊಟಾನಿಕಲ್ ಗಾರ್ಡನ್ ಊಟಿನಲ್ಲಿ ನಮ್ಮ ಕರ್ನಾಟಕದ ಒಂದು ಗಾರ್ಡನ್ ಇದೆ, ಅಲ್ಲಿಂದ ತಂದಿರೋ ಫ್ಲವರ್ಸ್.
ಭಾಳ ಶ್ರಮ ಪಟ್ರಿ.
Yes sir,
ಎಲ್ಲ ಕಡೆ ತಂದು ಆರ್ಗನೈಸ್ ಮಾಡ್ಬೇಕಂದ್ರೆ.
ಹೌದು ಸರ್,
ನಾ ಆಲ್ಮಟ್ಟಿ ನರ್ಸರಿ ನಾನೇ ಡೆವಲಪ್ ಮಾಡಿದೆ ಅದನ್ನು.
ಕರೆಕ್ಟ್ ಸರ್, ಹೌದು ಹೌದು.
ಆಲ್ಮಟ್ಟಿದಾಗ ಏನಾಗ್ಬಿಟ್ಟಿತ್ತು ಏನು, ನಾವು ರಾಜಮುಂಡ್ರಿದಿಂದ ತರ್ತಿದ್ವಿ ವೃಕ್ಷ ಅಭಿಯಾನದ ಮಾಡಾಗ.
ಓ ರಾಜಮಂಡ್ರಿ, yes sir, correct sir,
ನಾನೇ ಮೊದಲು ನಾನು ಇರಿಗೇಷನ್ ಮಿನಿಸ್ಟರ್ದಾಗ ಮಾಡಿ ನಾನು ಮಾಡಿ ಕೆಲಸ ಮಾಡಿಸಿದ್ದೆ.
yes sir, correct sir. ವಿಶೇಷವಾಗಿ ವಚನ ಮತ್ತು ಇದ್ರ ಬಗ್ಗೆ ತುಂಬ ಆಸಕ್ತಿ ಇರೋರು ಸರ್. ತುಂಬ ಖುಷಿ ಪಡ್ತಾರೆ ಟೆಕ್ನಿಕಲ್ ಇಲಾಖೆ ಓದಿಬಿಟ್ಟು ಈ ಥರ ಎಷ್ಟೋ ಡೆವಲಪ್ ಮಾಡಿದ್ದಾರೆ.
ಎಲ್ಲ ಡಿಸ್ಕ್ರಿಪ್ಷನ್ ಮಾಡಿರಲ್ಲ ಎಲ್ಲಾನು.
ಹೂವು ನೋಡೋಕ್ಕಾಗ್ತದೆ. ಹಾಂ, ಬಾಟನಿ ಸ್ಟೂಡೆಂಟ್.
ಎಲ್ಲಿ ಬಾಟ್ನಿ ಹೋಗೈತಿ.
ಸ್ವಾಮೀಜಿಗಳ ಹತ್ರ ಹೋಗಿ ಕುಡಿದು ನಾಲ್ಕೈದು ದಿವಸ ಮಾಡಿದ್ವಿ. ಆಮೇಲೆ ಗುರುಚಾರಕ ಅಂತ
ಸರ್ ಸ್ವಲ್ಪ ಸರ್
ತುಂಬ ಇಲ್ಲ, ಅವರು ಭಾಳ ಚೆನ್ನಾಗಿ ಇದು ಮಾಡಿದ್ರು ಸರ್.
ಅರ್ಥ ಕನ್ನರ್ಥ ಮಾಡಿ ಎಲ್ಲ ಇನ್ನೂ ಭಾಳ ಗೊತ್ತಾಗ್ಲಿಲ್ಲ ಅವಾಗ.
ಹೌದೌದು.
ನಮ್ಮ ಜಾಮದಾರ್ ಅವ್ರು ಕರಿಬೇಕಾಗಿತ್ತು.
ಜಾಮದವ್ರು ಬರ್ತಾರೆ ಸರ್ ಇನ್ನೊಂದು.
ತಗೊಳಪ್ಪ.
ಮೇಡಮ್ ಈ ಕಡೆ ಬರ್ತೇನೆ.
ಹಾಂ, ಹೇಳಿ ಸರ್,
ಈ ಕಡೆ.
ಹೇಳಿ ಸರ್. ಒಂದು ನಿಮಿಷ. Ready sir.
Karnataka ಸರ್ಕಾರದ ತೋಟಗಾರಿಕೆ ಇಲಾಖೆ ಇವತ್ತು ಲಾಲ್ಬಾಗ್ದಲ್ಲಿ ಈ ಫಲಪುಷ್ಪ ಪ್ರದರ್ಶನವನ್ನು ಮಾಡಿ ಅತ್ಯಂತ ವಿನೂತನವಾಗಿ ಬಸವೇಶ್ವರ, ಬಸವಾದಿ ಶರಣರ ಬಗ್ಗೆ ಅನುಭವ ಮಂಟಪ, ಇದರ ಪರಿಕಲ್ಪನೆ ಮತ್ತು ಅವರು ಸಾಗಿ ಬಂದಂಥ ದಾರಿ, ಇದೆಲ್ಲವನ್ನು ಭಾಳ ಸಮಗ್ರವಾಗಿ ಅತ್ಯಂತ ಸುಂದರವಾಗಿ ಇದನ್ನು ಭಾಳ ಶ್ರಮವಹಿಸಿ ಈ ಕೆಲಸವನ್ನು ಮಾಡಿದ್ದಾರೆ. ನಾನು ಪ್ರಪ್ರಥಮವಾಗಿ ಅವರೆಲ್ಲರಿಗೂ ಕೂಡ, ಈ ಕಾರಣೀಕರ್ತರು ಯಾರ್ಯಾರಿದ್ದಾರೆ ಎಲ್ಲರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಬಸವಾದಿ ಶರಣರು, ಬಸವಣ್ಣವರು ಜಗತ್ತಿಗೆ ಬೆಳಕನ್ನು ತಂದು ಕೊಟ್ಟಂಥವ್ರು. ಅದಕ್ಕೆ ನಾವು ಬಸವಣ್ಣವ್ರನ್ನ ವಿಶ್ವಗುರು ಅಂತೀವಿ. ಅವರು ವಚನಗಳ ಮೂಲಕ ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್ ಅನುಭವ ಮಂಟಪದ ಮೂಲಕ ಎಲ್ಲ ಕಾಯಕ ವರ್ಗದ ಜನರು ತೆಗೆದುಕೊಂಡು ಒಂದು ಸಾಮಾಜಿಕ ಹೋರಾಟವನ್ನು ಮಾಡಿ ಆಡು ಭಾಷೆ ವಚನಗಳ ಮೂಲಕ ಇವತ್ತು ಮೇಲು ಕೀಳು ಇದೆಲ್ಲವನ್ನ ತೆಗೆದುಹಾಕಿ ಒಂದು ಸಮಾನತೆ ಕಡೆಗೆ ಸಮ ಸಮಾಜ ನಿರ್ಮಾಣ ಆಗಬೇಕು ಅಂಥೇಳಿ ಮಹಿಳೆಯರಿಗೂ ಕೂಡ ಸಮಾನವಾಗಿರುವಂಥ ಹಕ್ಕು. ಅದಲ್ಲದೆ ಈ ಅನಿಷ್ಟ ಪದ್ಧತಿಗಳು, ಕೆಟ್ಟ ಪದ್ಧತಿಗಳು, ಮೂಢನಂಬಿಕೆಗಳಿಗೆ ವಿರೋಧವಾಗಿ ಇವತ್ತೊಂದು ದಿವಸ ಒಂದು ಸುಂದರ ಸಮ ಸಮಾಜ ನಿರ್ಮಾಣ ಆಗಬೇಕು ಅಂತ ಕನಸನ್ನು ಕಂಡು ಹನ್ನೆರಡನೇ ಶತಮಾನದಲ್ಲಿ ಎಂಟುನೂರು ವರ್ಷದ ಹಿಂದೆ ಒಂದು ದೊಡ್ಡ ಪ್ರಬಲವಾದಂಥ ಸಿದ್ಧಾಂತವನ್ನು ಕೊಟ್ಟು ಒಂದು ಬಸವ ಧರ್ಮವನ್ನು ಸ್ಥಾಪಿಸಿ ಇವತ್ತು ಈ ನಾಡಿಗೆ ಬೆಳಕನ್ನು ತಂದು ಕೊಟ್ಟವರು. ಈಗಾಗಲೇ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಬಸವಣ್ಣವ್ರನ್ನ ಇತ್ತೀಚೆಗೆ ಕೆಲವೇ ದಿನಗಳ ಹಿಂದೆ ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂಥೇಳಿ ಗೌರವಿಸಿದ್ದನ್ನು ಇವತ್ತು ಭಾಳ ಸಂತೋಷದ ವಿಚಾರ ನಮ್ಮೆಲ್ಲರಿಗೂ ಕೂಡ. ಇವತ್ತು ಇಲ್ಲಿ ಬಂದು ಮಕ್ಕಳು, ವಿಶೇಷವಾಗಿ ಶಾಲೆಯ ಮಕ್ಕಳು, ಎಲ್ಲ ಹಿರಿಯರು, ಕುಟುಂಬದ ವರ್ಗದವರೆಲ್ಲನೂ ಕೂಡ ಕೂಡ್ಕೊಂಡು ಬಂದು ಮುಂದಿನ ಪೀಳಿಗೆಗೆ ಈ ಒಂದು ಅನುಭವ ಮಂಟಪ ಅಂದರೆ ಹೆಂಗಿದೆ, ಬಸವಣ್ಣವ್ರಿಗೆ ಹೆಂಗಿದ್ರು, ಅವರೆಲ್ಲರ ಬಗ್ಗೆ ಚರಿತ್ರೆ, ಇತಿಹಾಸವನ್ನು, ವಚನಗಳನ್ನ ಎಲ್ಲನೂ ಕೂಡ ಇಲ್ಲಿ ಹಾಕಿ ಭಾಳ ಸುಂದರವಾಗಿ ಇವತ್ತೊಂದು ದಿವಸ ಇದನ್ನು ಏರ್ಪಡಿಸಿದ್ದಾರೆ. ಭಾಳ ಸಂತೋಷ ಆಯ್ತು ಇದನ್ನು ನೋಡಿ. ಬಹುಶಃ ಇದು ಶಾಶ್ವತವಾಗಿ ಇದೇ ರೀತಿಯ ಒಂದು ಇದನ್ನು ಆಗಬೇಕು, ಮುಂದೊಂದು ದಿನ ಅದು ನಿರಂತರವಾಗಿ ಇವತ್ತೊಂದು ದಿವಸ ಮುಂದಿನ ಪೀಳಿಗೆಗೆ ಒಂದು ಪ್ರೇರಣೆ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಸುಂದರವಾಗಿ ಮಾಡಿದ್ದಾರೆ. ನಾನು ಅವ್ರನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಮತ್ತು ನಾನು ಕೂಡ ಭಾಳ ಸಂತೋಷಪಟ್ಟಿದ್ದೀನಿ ಇದನ್ನು ಬಂದು ನೋಡಿ. ಇವತ್ತು ಬಹಳ ಒಳ್ಳೆಯ ಕೆಲಸವನ್ನು ಇವತ್ತೊಂದು ದಿವಸ ಅವರು ಇಲಾಖೆಯವರು ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತೇನೆ.